ಭಾರತದಲ್ಲಿ ಸೂತಕದ ಛಾಯೆ ತಂದಿರುವ ಈ ವರ್ಷ ಅದೆಷ್ಟೋ ಜನರ ಪ್ರಾಣವನ್ನು ತೆಗೆದುಕೊಂಡಿದೆ. ತಿರುಪತಿ ಕಾಲ್ತುಳಿತ, ಕುಂಭಮೇಳ ಕಾಲ್ತುಳಿತ, ಪೆಹಲ್ಗಾಮ್ ಅಟ್ಯಾಕ್, ಆರ್ ಸಿ ಬಿಯ ಕಾಲ್ತುಳಿತ, ಗುಜರಾತ್ನ ಫ್ಲೈಟ್ ಆಕ್ಸಿಡೆಂಟ್, ತಮಿಳುನಾಡು ಕಾಲ್ತುಳಿತ, ದೇವರಾದ ಗಣೇಶನನ್ನು ಕೂಡ ಬಿಡದೆ ಮಾಡಿರುವ ಅಪಮಾನ, ಈ ಎಲ್ಲವೂ ಸೇರಿ ಎರಡು ಸಾವಿರದ ಇಪ್ಪತ್ತೈದರ ಖುಷಿಯನ್ನು ಕಸಿದುಕೊಂಡಿದ್ದಂತೂ ಸತ್ಯ. ಆದರೆ ಅಲ್ಲಿ ನಿಜಕ್ಕೂ ನಡೆದ ಘಟನೆ ಮತ್ತು ಸಾವಿನ ಸಂಖ್ಯೆಗಳ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ತಿಳಿಯೋಣ.
ತಿರುಪತಿಯಲ್ಲಿ ಜನವರಿ ಎಂಟು ಎರಡು ಸಾವಿರದ ಇಪ್ಪತ್ತೈದು ಸಂಜೆ ಏಳು ಮೂವತ್ತರಿಂದ ಎಂಟು ಮೂವತ್ತರ ಸಮಯದಲ್ಲಿ ಟೋಕನ್ ವಿತರಿಸುವ ಕೇಂದ್ರದ ಬಳಿ ಅಧಿಕೃತ ಸಮಯಕ್ಕಿಂತ ಮುಂಚೆ ಗೇಟ್ಗಳನ್ನು ತೆಗೆದ ಕಾರಣ ಜನರ ಮಧ್ಯೆ ನೂಕುನುಗ್ಗಲು ಉಂಟಾಗಿ ಆರು ಜನರು ಸ್ಥಳದಲ್ಲೇ ಸತ್ತರು ಮತ್ತು ಮೂವತ್ತೆರಡು ಜನ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾದರು. ದೇವರ ಮುಖದರ್ಶನ ಮಾಡಲು ಬಂದವರು ಪರರ ಪಾದಸ್ಪರ್ಶಕ್ಕೆ ಬಲಿಯಾಗಿ ತಮ್ಮ ಕೊನೆ ಉಸಿರೆಳೆದರು. ಕಾರಣ ಎರಡು. ಭಾರತದ ಮಹತ್ವ ಧಾರ್ಮಿಕ ಉತ್ಸವಗಳಲ್ಲಿ ಒಂದಾದ ಮಹಾಕುಂಭಮೇಳದಲ್ಲಿ ಭಕ್ತಿಯ ಗುಂಗಲ್ಲಿ ತೇಲಿ ಹೋಗಿದ್ದ ಅನೇಕ ಭಕ್ತರ ಮಾರಣ ಹೋಮವಾಗಿತ್ತು. ಜನವರಿ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಸುಮಾರು ಬೆಳಗ್ಗಿನ ಜಾವ ಒಂದರಿಂದ ಎರಡು ಮೂವತ್ತರ ಸಮಯದಲ್ಲಿ ಉಂಟಾದ ಕಾಲ್ತುಳಿತದಿಂದ ಅಧಿಕೃತವಾಗಿ ಮೂವತ್ತು ಜನರು ಸ್ಥಳದಲ್ಲೇ ಸಾವನ್ನಪ್ಪಿದರು. ಮಲಗಿದ್ದ ಅದೆಷ್ಟೋ ಜನರ ಪ್ರಾಣ ಅದೇ ಜಾಗದಲ್ಲಿ ಹಾರಿಹೋಗಿತ್ತು. ಅಷ್ಟೇ ಅಲ್ಲದೆ ಸುಮಾರು ಅರವತ್ತರಿಂದ ಎಂಬತ್ತು ಜನ ಗಾಯಗೊಂಡು ಆಸ್ಪತ್ರೆ ಸೇರಿದ್ದರು. ಕಾರಣ ಮೂರು. ಏಪ್ರಿಲ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದು ಆ ದಿನ ಜಮ್ಮು ಕಾಶ್ಮೀರದ ಪೆಹಲ್ಗಾಮ್ ಕಣಿವೆಯಲ್ಲಿ ನೀರಿನ ಬದಲು ರಕ್ತ ಹರಿದಿತ್ತು. ಖುಷಿಯ ಕ್ಷಣಗಳನ್ನು ಕಳೆಯಲು ಬಂದ ಜನರ ಮೇಲೆ ಪಾಪಿ ಉಗ್ರರು ಗುಂಡಿನ ಮಳೆ ಹರಿಸಿದರು. ಇಪ್ಪತ್ತಾರು ಜೀವಗಳು ಕ್ಷಣದಲ್ಲಿ ಹಾರಿಹೋದವು. ಗುಂಡುಗಳ ಶಬ್ದದ ನಡುವೆ ಕಿರುಚಾಟಗಳು, ಭೀತಿಯ ಕೂಗು ಕೇಳುತ್ತಿತ್ತು. ಅಂದು ಹಿಂದೂ ಕ್ರಿಶ್ಚಿಯನ್ನರ ಮಾರಣ ಹೋಮವೇ ನಡೆದು ಹೋಗಿತ್ತು. ಇಡೀ ದೇಶವೇ ಕ್ರೋಧ ಮತ್ತು ಆಕ್ರಂದನದಲ್ಲಿ ಮುಳುಗಿತ್ತು. ತನ್ನವರನ್ನ ಕಣ್ಣೆದುರೇ ಕಳೆದುಕೊಂಡ ಅದೆಷ್ಟೋ ಜೀವಗಳು ಜೀವಂತವಾಗಿ ಶವವಾಗಿತ್ತು. ಕಾರಣ ನಾಲ್ಕು.
ನಾಲ್ಕು ಜೂನ್ ಎರಡು ಸಾವಿರದ ಇಪ್ಪತ್ತೈದು ಆರ್ ಸಿ ಬಿ ವಿನ್ನಿಂಗ್ ಪೆರೇಡ್ನ ದಿನ. ಕರ್ನಾಟಕದಲ್ಲಿ ಸ್ಮಶಾನ ಮೌನ ಆವರಿಸಿತ್ತು. ಪ್ರತಿಯೊಬ್ಬ ಆರ್ ಸಿ ಬಿ ಅಭಿಮಾನಿಗೆ ಆ ದಿನ ನಗಬೇಕಾ ಅಥವಾ ಅಳಬೇಕಾ ಅಂತ ಗೊತ್ತಾಗುತ್ತಿರಲಿಲ್ಲ. ಏಕೆಂದರೆ ಸಂಭ್ರಮಿಸಲು ಹೋದವರು ಸತ್ತೇ ಹೋಗಿದ್ದರು. ಕಪ್ ನೋಡುವ ಭರದಲ್ಲಿ ಶುರು ಮಾಡಿದ ನೂಕುನುಗ್ಗಲಿಗೆ ಹನ್ನೊಂದು ಜನ ಸ್ಥಳದಲ್ಲೇ ಅಸುನೀಗಿದ್ದರು. ಐವತ್ತಾರು ಜನ ಗಾಯಗೊಂಡು ಆಸ್ಪತ್ರೆ ಸೇರಿದರು. ಸ್ನೇಹಿತರೆ, ನಿಜವಾಗಿಯೂ ಈ ಬಾರಿ ಹದಿನೆಂಟು ವರ್ಷಗಳ ಬಳಿಕ ಕಪ್ ಗೆದ್ದಿದ್ದರೂ ಕೂಡ ನನಗಂತೂ ಖುಷಿಯಾಗಿಲ್ಲ. ಕಾರಣ ಐದು, ಗುಜರಾತ್ನ ವಿಮಾನ ದುರಂತ. Air India flight one seventy one ಆಗಸಕ್ಕೆ ಹಾರಿದ ಕೇವಲ ಮೂವತ್ತೆರಡು ಸೆಕೆಂಡ್ಗಳಲ್ಲೇ ಸಮೀಪದಲ್ಲಿದ್ದ ಬಿ ಜೆ ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ ಕಟ್ಟಡಕ್ಕೆ ಡಿಕ್ಕಿ ಹೊಡೆದು ಬ್ಲಾಸ್ಟ್ ಆಗಿತ್ತು. ಆಗ ಅಲ್ಲಿ ಹೊತ್ತಿಕೊಂಡ ಬೆಂಕಿಯ ಕೆನ್ನಾಲೆಗೆ ವಿಮಾನದಲ್ಲಿದ್ದ ಇನ್ನೂರ ನಲವತ್ತೆರಡು ಮಂದಿಯಲ್ಲಿ ಇನ್ನೂರ ನಲವತ್ತೊಂದು ಜನ ಜೀವಂತವಾಗಿ ದಹನವಾಗಿದ್ದರು. ಹಾಗೂ ಆ ಕಟ್ಟಡ ಮತ್ತು ಆ ಸ್ಥಳದ ಸುತ್ತಮುತ್ತ ಹತ್ತೊಂಬತ್ತು ಜನ ಈ ಅಪಘಾತದಲ್ಲಿ ಬಲಿಯಾಗಿದ್ದರು. ಅದಷ್ಟೇ ಅಲ್ಲದೆ ಅರವತ್ತೇಳು ಮಂದಿ ಗಾಯಗೊಂಡು ಆಸ್ಪತ್ರೆಗೆ ಸೇರಿದ್ದರು. ಈ ಘಟನೆಯಲ್ಲಿ ಪವಾಡ ಎನ್ನುವ ರೀತಿ ಬದುಕಿ ಬಂದ ಏಕೈಕ ವ್ಯಕ್ತಿ ಎಂದರೆ ವಿಶ್ವಾಸ್ ಕುಮಾರ್ ರಮೇಶ್. ಅಲ್ಲಿದ್ದ ದೇಹಗಳು ಗುರುತಿಸಲಾಗದಷ್ಟು ಬೆಂದು ಹೋಗಿದ್ದರಿಂದ ಡಿ ಎನ್ ಎ ಪರೀಕ್ಷೆಯ ನಂತರ ಅಧಿಕೃತವಾಗಿ ಇನ್ನೂರ ಅರವತ್ತು ಜನರು ಬಲಿಯಾಗಿದ್ದಾರೆ ಎಂದು ಹೇಳಲಾಯಿತು. ಕಾರಣ ಆರು, ಇಪ್ಪತ್ತೇಳು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ತಮಿಳುನಾಡು ಕರೂರು ಜಿಲ್ಲೆ ವೇಲುಸ್ವಾಮಿಪುರಂನಲ್ಲಿ ತಮ್ಮ ನೆಚ್ಚಿನ ನಟ ಹಾಗೂ ಟಿ ವಿ ಕೆ ಪಕ್ಷದ ನಾಯಕನನ್ನು ನೋಡಲು ಬಂದ ಜನ ಮುಂದೆ ಹೋಗಿ ನಮ್ಮ ನಾಯಕನನ್ನು ನೋಡಬೇಕು, ಇನ್ನೂ ಹತ್ತಿರ ಹೋಗಿ ನೋಡಬೇಕೆಂದು ಶುರು ಮಾಡಿದ ನೂಕುನುಗ್ಗಲಿನಿಂದ ಹದಿನೆಂಟು ಜನ ಹೆಂಗಸರು, ಹತ್ತು ಜನ ಮಕ್ಕಳು, ಹದಿಮೂರು ಜನ ಗಂಡಸರು, ಒಟ್ಟು ನಲವತ್ತೊಂದು ಜನ ಸ್ಥಳದಲ್ಲೇ ಸಾವನ್ನಪ್ಪಿದರು. ಅಷ್ಟೇ ಅಲ್ಲದೆ ಅರವತ್ತರಿಂದ ಎಂಬತ್ತರಷ್ಟು ಜನ ಗಾಯಗೊಂಡು ಆಸ್ಪತ್ರೆಯ ಪಾಲಾಗಿದ್ದರು. ಆ ದಿನ ಇಡೀ ತಮಿಳುನಾಡು ಕಣ್ಣೀರಿನಲ್ಲಿ ಕೈತೊಳೆದಿದ್ದಂತೂ ಸತ್ಯ. ಕಾರಣ ಏಳು, ದೇವರಿಗೆ ಬೆಲೆಯೇ ಇಲ್ಲದಂತಾಗಿರುವುದು. ಗುಜರಾತ್ನಲ್ಲಿ ಇಬ್ಬರು ಮೈನರ್ ಕಿಡಿಗೇಡಿಗಳು ಗಣೇಶನ ರ್ಯಾಲಿ ಬರುತ್ತಿರುವಾಗ ಅದನ್ನು ಕೆಡಿಸಬೇಕೆಂಬ ಮನಸ್ಥಿತಿಯಲ್ಲಿ ಗಣೇಶನಿಗೆ ಮೊಟ್ಟೆ ಹೊಡೆದಿದ್ದಾರೆ. ಅವರಿಬ್ಬರನ್ನ ಪೊಲೀಸರು ವಶಕ್ಕೆ ತೆಗೆದುಕೊಂಡು ಇನ್ವೆಸ್ಟಿಗೇಷನ್ ಮಾಡಿದ್ದು, ಅವರಿಬ್ಬರು ಮೈನರ್ ಎಂಬ ಕಾರಣಕ್ಕೆ ಈ ವಿಚಾರವನ್ನು ತಳ್ಳಿಹಾಕಲಾಗಿದೆ ಎಂದು ಹೇಳಲಾಗಿದೆ. ಹಾಗೆ ನಮ್ಮ ಕರ್ನಾಟಕದಲ್ಲಿಯೂ ಕೂಡ ಹಾಸನದ ಬೆಳ್ಳೂರು ಗ್ರಾಮದಲ್ಲಿ ವಿದ್ಯಾವಿನಾಯಕ ದೇವಸ್ಥಾನದಲ್ಲಿ ಕೂರಿಸಿದ್ದ ಗಣೇಶನ ಮೂರ್ತಿಗೆ ಚಪ್ಪಲಿ ಹಾಕಿದ್ದು, ನಲವತ್ತೈದು ವರ್ಷದ ಲೀಲಮ್ಮ ಎಂಬ ಮಹಿಳೆಯನ್ನ ಪೊಲೀಸರ ವಶಕ್ಕೆ ನೀಡಲಾಗಿತ್ತು. ಆದರೆ ನಂತರ ಆಕೆಯ ಮಾನಸಿಕ ಸ್ಥಿರತೆ ಸರಿಯಾಗಿಲ್ಲ ಎಂದು ತಿಳಿದು ಬಂದ ಕಾರಣ ಆಕೆಯನ್ನು ಬಿಡುಗಡೆ ಮಾಡಲಾಯಿತು. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಖುಷಿಯ ಕ್ಷಣಗಳಿಗಿಂತ ಮನಕಲುಕುವ ದೃಶ್ಯಗಳನ್ನು ಕಣ್ಣ ಮುಂದೆ ತಂದು ಇಟ್ಟಿದೆ. ಈ ವರ್ಷ ಭಾರತದಲ್ಲಿ ಸೂತಕದ ಛಾಯೆ ತುಂಬಿದೆ. ಈ ವರ್ಷದಲ್ಲಿ ಇನ್ನು ಮುಂದೆಯಾದರೂ ಯಾವ ಅಹಿತಕರ ಘಟನೆಗಳು ನಡೆಯದೆ ಒಳ್ಳೆಯ ದಿನಗಳು ಬರಲಿ ಎಂದು ಆ ದೇವರಲ್ಲಿ ಪ್ರಾರ್ಥಿಸುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.